ಲಕ್ಷ್ಮೀ ಹೆಬ್ಬಾಳ್ಕರು ಅಷ್ಟೇ, siddaramaiahನೂ ಅಷ್ಟೇ, ಎಲ್ಲ ಡಿಪಾರ್ಟ್ಮೆಂಟರು ಅಷ್ಟೇ, ಬರೀ ಮೋಸ ಮಾಡ್ತಾ ಇದ್ದಾರೆ ಜನರಿಗೆ, ಬರೀ ಸುಳ್ಳು, ಯಾವುದನ್ನು ಕೊಡಲ್ಲ ಸರ್. ಹಂಡ್ರೆಡ್ ಪರ್ಸೆಂಟ್ ಯಾಮಾರಿಸ್ತಾ ಇರೋದೇನೆ ಇದು, ಯಾಮಾರಿಸ್ತಾ ಇರೋದೇನೆ ಇದು. ಕೊಡ್ತೀವಿ ಅಂತ ತಿಂಗಳಿಂದ ನಾಲ್ಕು ತಿಂಗಳಿಂದ ನಾವು gruhalaxmi ಬರುತ್ತೆ ಬರುತ್ತೆ ಅಂತೇಳಿ ಕಾಯ್ಕೊ ಕೂತ್ಕೊಂಡಿದ್ದೀವಿ. ಮೈಸೂರು ಒನ್ನಿಗೆ ಹೋದರೆ ಇಲ್ಲಿ ಹೋಗಿ ಅಂತಾರೆ, ಇಲ್ಲಿ ಹೋದರೆ ಇನ್ನೊಂದು ವಿಜಯನಗರ ಸೆಕೆಂಡ್ ಸ್ಟೇಜಲ್ಲಿ ಒಂದು ಇದೆಯಲ್ಲ ಅಲ್ಲಿ ಹೋಗಿ ಅಂತಾರೆ. ಸೊ ಇಲ್ಲಿ ಎಲ್ಲ ಕಡೆ ಸುತ್ತಿಸ್ತಾರೆ ಬಿಟ್ಟರೆ ನಮಗೆ ಯಾರಿ ಅವರು siddaramaiahವರು ಹೇಳಿದ ಪ್ರಕಾರ ನಮಗೆ ಯಾರಿಗೂ ಕೂಡ gruhalakshmiದು ದುಡ್ಡು ಬಂದಿಲ್ಲ, ಆಯಿತಾ. ಇವಾಗ ಇವತ್ತು ಹೊಸದು ಹೇಳ್ತಾ ಇದ್ದಾರೆ ಗೌರ್ಮೆಂಟ್ ನಿಮ್ಮದು ರಿಜೆಕ್ಟ್ ಮಾಡಿದೆ ಅಂತ. ಏಕೆ ನಾನು ಮಾಡ್ತಾ ಇರೋದು ಮನೆ ಕೆಲಸ. ಸೊ ನಾವು ಯಾವ ಐ ಟಿಯನ್ನು ಪೇಡ್ ಮಾಡ್ತೀವಿ? ನಾವು I T ಇಲ್ಲ, ಏನಿಲ್ಲ, ನಿಮ್ಮದು ರಿಜೆಕ್ಟ್ ಆಗಿದೆ ಗೌರ್ಮೆಂಟಿಂದ ಅಂತ ಹೇಳ್ತಾ ಇದ್ದಾರೆ. ಸೊ ಇವರಿಗೂ ಕೂಡ ಹಾಗೆ ಹೇಳ್ತಾ ಇದ್ದಾರೆ ಅಂತ. ಇನ್ಕಮ್ ಟ್ಯಾಕ್ಸ್ ಪೇಡ್ ಮಾಡ್ತಿದ್ದೀವಿ ನಾವು ಅಂತ. ನಾವು ಮನೆ ಕೆಲಸ ಮಾಡೋರು ಯಾವ ಇನ್ಕಮ್ ಟ್ಯಾಕ್ಸನ್ನು ಪೇಡ್ ಮಾಡ್ತೀವಿ ಹೇಳಿ ಸರ್ ನೀವು? ಓಟ್ ಹಾಕ್ಸ್ಕೊಳ್ಳೋದು ಸರ್ ಎಲ್ಲರೂ ಇದೇ ಥರನೇ ಹೇಳ್ತಾರೆ, ನಿಮಗೆ ಅದನ್ನು ಕೊಡ್ತೀವಿ, ಇದ್ರ ಕೊಡ್ತೀವಿ, gruhalaxmi ಕೊಡ್ತೀವಿ, ಅದು ಕೊಡ್ತೀವಿ ಅಂತ. ಬರೀ ಸುಳ್ಳು, ಯಾವುದನ್ನು ಕೊಡಲ್ಲ ಸರ್. ಬರೀ ಯಾರಿಗೋ ಒಂದಷ್ಟು ಕೊ ಅವ್ರಿಗೆ ಒಂದಷ್ಟು ಡೇಟಾ ಬೇಕು ಅಂತ ಒಂದಷ್ಟು ಜನರಿಗೆ ಕೊಡ್ತಾರೆ ಬಿಟ್ಟರೆ ಖಂಡಿತವಾಗ್ಲೂ ಯಾರಿಗೂ ಕೊಟ್ಟಿಲ್ಲ. ತುಂಬ ನೋಡಿ ಇಷ್ಟು ಉದ್ದನ್ ಕ್ಯೂ ಇದೆ ಅಂತ ಅಂದರೆ ನೀವು ಡೈಲಿ ಬನ್ನಿ, ಎಷ್ಟೇ ಉದ್ದನ್ ಕ್ಯೂ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಯಾಮಾರಿಸ್ತಾ ಇರೋದೇನೆ ಇದು, ಯಾಮಾರಿಸ್ತಾ ಇರೋದೇನೆ ಇದು. ಕೊಡ್ತೀವಿ ಅಂತ ಕೊಡ್ ಇಲ್ಲ, ಆಗಲ್ಲ, ಕೊಡಲ್ಲ, ನಾವು ಇಷ್ಟೇ ಜನರಿಗೆ ಕೊಡೋದು ಅಂತ ಅಂದಿದ್ರೆ ಯಾರೂ ಸರ್ ಬರ್ತಿರ್ಲಿಲ್ಲ ಅಲ್ವಾ? ಈಗ ಏನಕ್ಕೆ ಇಷ್ಟೊಂದು ನೆಗ್ಲೆಕ್ಟ್ ಮಾಡ್ತಿದ್ದಾರೆ? ಇಲ್ಲ ಕೊಡೋಕೆ ಆಗಲ್ಲ ನಮಗೆ, ಗೌರ್ಮೆಂಟಲ್ಲಿ ದುಡ್ಡಿಲ್ಲ ಅಂತ ಅಂದರೆ ಈ ಟೂ ತೌಸಂಡ್ ರುಪೀಸ್ ಎರಡು ಸಾವಿರ ರೂಪಾಯಿ ಕೊಡ್ತಾ ಕೊಡೋಕ್ಕಿಂತ ಮೊದಲು ಜನ ಬದುಕ್ತಾ ಇದ್ರು, ಈಗಲೂ ಬದುಕ್ತಾ ಇದ್ದೀವಿ. ಅದು ಯಾಕೆ ಯಾಮಾರ್ಸೋದೇನಕ್ಕೆ? ಇಲ್ಲ ನಾವು ಕೊಡ್ತೀವಿ, ಎರಡು ಸಾವಿರ ಕೊಡ್ತೀವಿ ಅಂತ ಅಲ್ವಾ? ಯಾಕೆ ಇನ್ನು ಈ ಸುಮ್ಮನೆ ಆಶ್ವಾಸನೆಯನ್ನು ಕೊಟ್ಬಿಟ್ಟು ಸುಮ್ಮನೆ ಯಾಕೆ ಈ ಥರ ಜನರನ್ನ ಮೋಸ ಮಾಡೋದು ಅಂತ. ಇದು ಐದನೇ ಸಾರಿ ಬರ್ತಾ ಇರೋದು. ಫಿಫ್ಟೀನ್ ಡೇಸ್ ಬಿಟ್ಕೊಂಡು ಬನ್ನಿ, ಫಿಫ್ಟೀನ್ ಡೇಸ್ ಬಿಟ್ಕೊಂಡು ಬನ್ನಿ. ಇಪ್ಪತ್ತೈದು ಕಿಲೋಮೀಟರ್ ದೂರಿಂದ ನಾವು ಬರಬೇಕು. ಬಂದು ನಮ್ಮದು ನಮ್ಮ ನಾವು ಏನಾದ್ರು ಓಕೆ, ಏನಾದ್ರು ಒಂದು ಬೆನಿಫಿಟ್ ಇದೆಯಾ? ಏನೂ ಇಲ್ಲ, ಸುಮ್ಮನೆ ಬಂದು ಬಂದು ಹೋಗ್ತಾ ಇರೋದಷ್ಟೇ. ಹಾಂ, ಹಂಡ್ರೆಡ್ ಪರ್ಸೆಂಟು ಜನರಿಗೆ ಟೋಪಿ ಹಾಕ್ತಾ ಇರೋದೇ ಇದು. ಲಕ್ಷ್ಮೀ ಹೆಬ್ಬಾಳ್ಕರು ಅಷ್ಟೇ, siddaramaiahನೂ ಅಷ್ಟೇ, ಎಲ್ಲ ಡಿಪಾರ್ಟ್ಮೆಂಟರು ಅಷ್ಟೇ, ಬರೀ ಮೋಸ ಮಾಡ್ತಾ ಇದ್ದಾರೆ ಜನರಿಗೆ ಅಲ್ವಾ? ಓಟ್ ಬೇಕಿತ್ತಲ್ಲ ಸರ್, ಓಟ್ ಓಟ್ ಬೇಕಿತ್ತಲ್ಲ. ಇಲೆಕ್ಷನ್ ಟೈಮಿಗೆ ಎಲ್ಲರೂ ಇದೇ ಥರ ಹೇಳ್ತಾರೆ, ಯಾವ ಕಾರಣಕ್ಕೂ ಯಾರಿಗೂ ಕೊಟ್ಟಿಲ್ಲ. ಇಷ್ಟು ಜನರಿಗೆ ಕೇಳಿ ಎಷ್ಟು ಸತಿ ಬಂದಿದ್ದೀರಾ ಅಂತ, ಎಷ್ಟು ಕ್ಯೂ ಇದೆ ಅಲ್ವಾ, ಕೇಳಿ ಯಾರ್ಯಾರು ಎಷ್ಟೆಷ್ಟು ಸತಿ ಬಂದಿದ್ದಾರೆ ಅಂತ. ಇದು ನಾ ಐದನೇ ಸರಿ ಬರ್ತಾ ಇರೋದು ಸರ್ ನಾನು.